ಬ್ರೋ, ಈಗ ಭೂಕಂಪ ಆದ್ರೆ ಎಲ್ಲ ಫ್ರೀ ತಾನೆ, ಏನಾದ್ರು ಯೂಸ್ ಮಾಡ್ಕೊಂಡ್ ಬರ್ತಾನೆ.
ಹೌದು.
ಆ ಟೈಮಲ್ಲಿ ನಾನು ಇಮ್ಯಾಜಿನ್ ಮಾಡೋದು, ಇವಾಗ ಕಾರ್ ಶೋರೂಮ್ ಹತ್ರ ನಿಂತಿರ್ತೀನಿ. But Supra M K four ಮತ್ತೆ ಜಿ ಟಿ ಆರ್ ಎಲ್ಲಿರ್ತದೋ ಗೊತ್ತಿಲ್ಲ. ನಾ ಥಿಂಕಿಂಗು ಆ ಸ್ಪಾಟಲ್ಲಿ ನಾವ್ ಇರಬೇಕು, ಕಾರ್ ಕೀ ನಮ್ಮ ಹತ್ರ ಇರಬೇಕು, ಎತ್ಕೊಂಡು ಹೋಯ್ತಾ ಇರಬೇಕು ಬ್ರೋ. ಕಾರೇ ಬೆಂಕಿ ಬ್ರೋ, ಅದೊಂಥರ ಬೆಂಕಿ, ಫೀಲೇ ಭಾರಿ ಅದು. ಸುಮ್ನೆ ಹೋಯ್ತಾ ಇರ್ಬೇಕು, ಹೋಗದ ಅದ್ರೊಳಗೆ ಕೂತ್ಕೊಂಡ್ರೆ ಸಾಕು, ನಾವೇ ಆರ್ತೀವಿ, ನಮ್ಗೆ ಬಂದ್ಬಿಡ್ತದೆ ಫೀಲು. ಸುಮ್ನೆ ಹೋಯ್ತಾ ಇರ್ಬೇಕು ಸುಮ್ನೆ.
ಸೊ ಎಲ್ಲ ಎಲ್ಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರೆ?
ಬ್ರೋ, ಪ್ಲಾನೇ ಬೇಕಾಗಿಲ್ಲ, ಸುಮ್ನೆ ನುಗ್ತಾ ಇರೋದು. ರೋಡ್ ಏನ್ ನಮ್ದ ವಿಶಾಲವಾಗಿರ್ತದೆ, ಹೆಂಗ್ ಬೇಕಾದ್ ನುಗ್ಸೋದು, ಖಾಲಿ ಎಲ್ಲ ಹೆಂಗ್ ಬೇಕಾದ್ರೂ ನುಗ್ಗೋದು.
ಇಷ್ಟ ಇಷ್ಟ ಬಂದ ಕಡೆ ಹೋಗೋದು.
ಯಾರು ಟ್ರಾಫಿಕ್ ಪೊಲೀಸ್ ಅವರೇ ಪಾಪ ಭೂಕಂಪದಲ್ಲೆಲ್ಲ ಮುಳುಗೋಗಿರ್ತಾರ ಅವರು. ನಮ್ಮ ಪಾಡಿಗೆ ನಾವು ಆರ್ಸೋದು, ಬಿಲ್ಡಿಂಗ್ ಬಿಲ್ಡಿಂಗ್ ಆರ್ಸೋ, ಹೆಂಗಿರು ಸಾಯ್ತೀವಿ, ಆರ್ಸಿ ಬಿಡಿ, ಮೆಟ್ರೋ ಮೇಲೆ ಆರ್ಸ್ಬಿಡ್ಲಿ, ತಲೆ ಕೆಡ್ಸ್ಕೊಳ್ಳೋದು ಆ ತರ ಸುಮ್ನೆ ಹೋಯ್ತಾ ಇರ್ಬೇಕು.
ಸೊ ಇವಾಗ ಒಂದು ಸಿನಾರಿ ಯೋಚನೆ ಮಾಡೋಣ. ಇನ್ ಟ್ವೆಂಟಿ ಫೋರ್ ಅವರ್ಸ್ ಭೂಮಿ ಬಿದೋಗ್ಬಿಡುತ್ತೆ, ಭೂಮಿ ಕಂಪ್ಲೀಟ್ಲಿ ಕೊಲಾಪ್ಸ್ ಆಗೋಗುತ್ತೆ ಅನ್ಕೊಳ್ಳೋಣಂತೆ. ನಿಮ್ಮ ಹತ್ರ ಬರೀ ಇಪ್ಪತ್ನಾಲ್ಕು ಗಂಟೆ ಇದೆ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ ಕಡೆ ಆಸೆ ಆಸೆ ಯಾವ್ದಾದ್ರು ತೀರ್ಸ್ಕೋಬೇಕು ಅಥವಾ ಇದೊಂದು ಕೆಲಸ ನಾನು ಮಾಡ್ಬೇಕು ಅಂತ ಇತ್ತು ಅಂತಂದ್ರೆ ಏನ್ ಮಾಡ್ತೀರಾ ಅಂತ?
ಅದೇ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಮತ್ತೆ ಫ್ಯಾಮಿಲಿ ಜೊತೆ ಆಚೆ ಹೋಗೋದು ಎಲ್ಲಾದ್ರೂ ಹಂಗ್ ಮಾಡಿ ಟೈಮ್.
ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀರಾ? ಎಲ್ಲ ಆಚೆ ಹೋಗ್ತೀರಾ?
ಆಚೆ ಸೆನ್ಸ್ ಊರು, ಲೈಕ್ ಯಾವ್ದಾದ್ರು ರೆಸಾರ್ಟ್ಗೆ, ಇಲ್ಲಾಂದ್ರೆ ಯಾವ್ದಾದ್ರು ಊರಿಗೆ ಹೋಗ್ಬಿಟ್ಟು ಚೆನ್ನಾಗಿ ತಿನ್ಕೊಂಡು ಮಜಾ ಮಾಡ್ಕೊಂಡು ಇದ್ ಮಾಡೋದು.
ಸೊ ಏನ್ ತಿನ್ನೋಣ ಅಂತ, ಯಾವ ರೀತಿ ಮಜಾ ಮಾಡೋಣ ಅಂತ?
ಅಂದ್ರೆ ಫುಲ್ ಡ್ರಿಂಕ್ಸ್.
ಹ. ಅಲ್ಲ ಅಂದ್ರೆ ಊಟ, ಬಿರಿಯಾನಿ,
ಅಲ್ಲ. ಊಟ, ಬಿರಿಯಾನಿ, ಐಸ್ ಕ್ರೀಮು.
ಹಾ, ಸೊ ತೃಪ್ತಿ ಆಗುವಷ್ಟು ತಿನ್ಬಿಡೋದು,
ತೃಪ್ತಿ ಆಗೋಷ್ಟು ತಿನ್ನೋದು. ಅವತ್ತು ಫುಲ್ ಏನೇನ್ ಆಸೆ ಇದೆಯೋ, ಏನೇನ್ ತಿನ್ಬೇಕು ಅನ್ಸುತ್ತೋ ಅವಾಗೆಲ್ಲ ತಿಂದು ಫುಲ್ಫಿಲ್ ಮಾಡ್ಕೊಂಡ್ಬಿಡೋದು.
ಖುಷಿ ಮಾಡೋದು.
ಖುಷಿ. ಮತ್ತೆ ಸ್ಕೂಲ್ ಡೇಸ್ ಹೋಗೋ ತರ ಎಲ್ಲ ಗೆಟ್ ಟುಗೆದರ್ ಮಾಡಿ, ಮತ್ತೆ ಸ್ಕೂಲ್ಗೆ ಹೋಗಿ ಕ್ಲಾಸಸ್ ಎಲ್ಲ ನೋಡ್ಕೊಂಡ್ ಬಂದು, ಕಾಲೇಜಸ್ಗೆ ಹೋಗಿ, ಡಿಗ್ರಿಗೂ ಹೋಗಿ, ಎಲ್ಲ ಫುಲ್ ಒಂಥರ ಮೆಮೊರೀಸು.
ಒಂದ್ ಕಡೆ ರೆಸಾರ್ಟ್ಗೂ ಹೋಗೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈ ಕಡೆ ಸ್ಕೂಲ್
ಮತ್ತೆ ಫ್ರೆಂಡ್ಸ್ ಜೊತೆ ಫುಲ್ ಏನೇನ್ ಮೆಮೊರೀಸ್ ಇದೆಯೋ ಅದೆಲ್ಲ ಫುಲ್ಫಿಲ್ ಮಾಡೋದು.
ವಾಪಸ್ ನಾಸ್ಟಾಲ್ಜಿಯಾ ಹೋಗ್ಬಿಡೋದು.
ಅದು.
ಟ್ವೆಂಟಿ ಫೋರ್ ಅವರ್ಸ್ನ ಸ್ಪ್ಲಿಟ್ ಮಾಡಿ ಸ್ವಲ್ಪ ಟೈಮ್ ಫ್ಯಾಮಿಲಿ ಜೊತೆ, ಸ್ವಲ್ಪ ಟೈಮ್ ಫ್ರೆಂಡ್ಸ್ ಜೊತೆ, ಆ್ಯಂಡ್ ಇನ್ನು ಸ್ವಲ್ಪ ಟೈಮು ನಮ್ಮದು ಓಲ್ ಲೈಫ್ ಡ್ರೀಮ್ ಏನಿತ್ತು ಅದನ್ನ ಆ ಟೈಮಲ್ಲಿ ಅಟ್ಲೀಸ್ಟ್ ಏನು ಪಾಸಿಬಿಲಿಟೀಸ್ ಇದೆ ಅದನ್ನ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಪಾಸ್ಟಲ್ಲಿ ಏನಿತ್ತು ಅದನ್ನ ಮತ್ತೆ ಒಳ್ಳೊಳ್ಳೆ ಮೆಮೊರೀಸ್ನೆಲ್ಲ ರೀಕಾಲ್ ಮಾಡಿಕೊಂಡು ಅಗೈನ್ ಮತ್ತೆ ನಮಗೆ ಏನು ಒಳ್ಳೆ ಮೆಮೊರೀಸ್ ಇತ್ತು ಅದನ್ನ ಮತ್ತೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಬರ್ಬೋದು.
ಸೊ ನಿಮ್ಮ
ನಮ್ಗೇನಿಲ್ಲ, ನಮ್ಗೆ ಫ್ರೆಂಡ್ ಸರ್ಕಲ್ ತುಂಬಾ ಜಾಸ್ತಿ ಇದೆ. ಅವ್ರ ಜೊತೆನೆ ಫುಲ್ ಎಂಜಾಯ್ ಮಾಡ್ಬೇಕು. ಮಾಮೂಲಿ ಬೆಳಗ್ಗೆ ಎದ್ರೆ ಟೆನ್ಷನ್ ಇದ್ದೇ ಇರುತ್ತೆ ಕೆಲ್ಸದೆಲ್ಲ, ಅವೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಫುಲ್ ಎಂಜಾಯ್ ಮಾಡಿ.
ಏನಿಲ್ಲ, ಆರಾಮಾಗಿ ಟೆನ್ಷನ್ ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಟ್ರಿಪ್ಗೆ ಹೋಗೋದು.
ಟ್ರಿಪ್ ಹೋಗೋದು ಎಲ್ಲಿ ಹೋಗ್ತೀರಾ? ಟ್ರಿಪ್ ಹೋಗೋದು
ಮಲೆನಾಡು.
ನಾವು ಟ್ರಿಪ್ಗೆ ಹೋಗೋಣ.
ಗೋವಾ ಹೋಗೋಣ.
ಗೋವಾಗ್ ಹೋಗಿ ಫಸ್ಟ್ ಇಲ್ಲೆಲ್ಲ ಬ್ಯಾಂಕ್ ರಾಬ್ರಿ ಮಾಡೋದು, ಯಾರು ಕೇ ಎತ್ಕೊಂಡು ಎಲ್ಲ ಹೋಗ್ಬಿಡೋದು. ಅಲ್ಲಿ ನಿಂತವ್ ನೋಡ್ರಿ ಫ್ರೆಂಡ್ಸ್, ಈ ತರ ತುಂಬಾ ಫ್ರೆಂಡ್ಸ್ ಅವ್ರೆ, ಅವ್ರನ್ನೆಲ್ಲ ಕರ್ಕೊಂಡ್ ಹೋಗೋದು. ಹಾ, ಬ್ಯಾಂಕ್ ರಾಬ್ರಿ ಮಾಡಿದ್ರೆ ಇವನು ಬಂದ್ರೆ ಇವನು ಕರ್ಕೊಂಡ್ ಹೋಯ್ತೀನಿ.
ಏನ್ ಮಾಡ್ತೀರಾ ಗೋವಾಲ್ಲಿ?
ಮಾಮೂಲಿ ತಲೆ ಹುಡುಗಿರ್ ನೋಡ್ತಾನೆ, ಇನ್ನೇನಿಲ್ಲ.
ಏನ್
ಎಲ್ಲಾರು ಎಂತಕ್ ಹೋಗ್ತಾರೆ, ನಾವು ಅದಕ್ಕೆ ಹೋಗೋದು.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಬಿಹಾರ ಹೋಗ್ಬಿಟ್ಟು ಆರಾಮಾಗಿ ಜಾಲಿಯಾಗಿರ್ತೀವಿ.
ಏನ್ ಮಾಡ್ತೀರಾ ಬಿಹಾರ?
ಬಿಹಾರ ಹೋಗಿ ನಮ್ಮ ಊರ್ ಕಡೆ
ಕಾಡು ಇರುತ್ತಲ್ಲ, ಗೋವಾ ಅಂದ್ರೂ ಮಜಾ ಮಾಡ್ಬೋದು. ಬಿಹಾರ್ಗೆ ಹೋಗಿ ಏನ್ ಮಾಡ್ತೀರಾ?
ನಮ್ಮೂರ್ ಬಿಹಾರ, ಅಲ್ಲೋಗಿ ಫುಲ್ ಬೀಚ್ ಆ ಕಡೆ ಎಲ್ಲ, ಆ ಕಡೆ ಪಕ್ಕದಲ್ಲಿ
ಪಕ್ಕದಲ್ಲಿ ಬೀಚ್ ಇದೆ ಬಿಹಾರ.
ನೇಪಾಳ ಆ ಕಡೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬೋದು.
ನೇಪಾಳಲ್ಲಿ ಬೀಚ್ ಇದೆ.
ನಾನು ನನ್ಗೆ ಇಷ್ಟ ಬಂದಿದ್ದೆಲ್ಲ ತಿಂತೀನಿ, ಆಮೇಲೆ ನಮ್ಮ ಫ್ಯಾಮಿಲಿ ಜೊತೆ ಇರ್ತೀನಿ.
ಏನ್ ಇಷ್ಟಪಟ್ಟಿರಿ, ಏನ್ ತಿಂತೀರಾ?
ಆ, biryani, panipuri, gobi, ice cream.
Twenty four ಅವರ್ಸಲ್ಲಿ ನಮ್ಮ ಅಮ್ಮನ ಎಷ್ಟು ಖುಷಿ ಪಡಿಸ್ಬೇಕೋ ಅಷ್ಟು ಖುಷಿ ಪಡಿಸ್ತೀನಿ. ಅವ್ರ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು, ಎಷ್ಟು ಹೆಂಗೆ ಹೆಂಗೆ ಇರಬೇಕು ಅಂತ ಅನ್ಕೊಂಡಿದ್ನು. Because ಅವರೇ ನನ್ನ ಲೈಫ್ ಆಗಿರೋದ್ರಿಂದ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕೋ ಅಷ್ಟರಲ್ಲಿ ಅಷ್ಟು ಚೆನ್ನಾಗಿ ನೋಡ್ಕೋತೀನಿ.
ನಮ್ಗೆ ಒಂದು ರೇಸ್ ಕಾರ್ ಇದ್ರೆ ಸಾಕು, ಅದಿದ್ರೆ ಸಾಕು, ಫುಲ್ ರೇಸ್ ಆಡಬೇಕು.
ಯಾರ ಜೊತೆ ರೇಸ್ ಆಡ್ತೀರಾ?
ಫ್ರೆಂಡ್ಸ್ಗಳ ಜೊತೆ.
ಬಟ್ ಭೂಮಿ ರೇಸ್ ನಿಂತೋಗುತ್ತಲ್ಲ ಸರ್?
ಸರ್, ಇದ್ರೇನು ಹೋದ್ರೇನು, ಇ- ಇವಾಗ ಇರ್ತೀವ ನಾಳೆ ಇರೋ ಯಾರಿಗೆ ಗೊತ್ತು, ಈಗಲೇ ಇರ್ತೀವಿ ಈಗಲೇ ಇರೋ ಯಾರಿಗೆ ಗೊತ್ತು. ಸೊ ಇದ್ದಷ್ಟು ಎಂಜಾಯ್ ಮಾಡ್ಬೇಕು.
ನಾವು ಅದೇ ಸೇಮ್ ಲಾಂಗ್ ಡ್ರೈವ್ ಹೋಗ್ತಾ ಇರೋದೆ. ಹಿಂದೆ ಬರ್ತಾ ಭೂಕಂಪ ಆಗ್ತದೆ ಆಗ್ಲಿ, ಎಷ್ಟು ದೂರ ಹೋಗುತ್ತೋ ಹೋಗ್ಲಿ. ಒಬ್ರೊಬ್ರಿಗೆ ಏನೋ ಡ್ರೀಮ್ ಇರುತ್ತೆ, ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ. ನಮ್ ನಮ್ ಡ್ರೀಮ್ ನಾವು ಫಿಲಪ್ ಮಾಡ್ಕೊಂಡ್ಬೇಕು ಆದಷ್ಟು ಚಿಕ್ಕ ಪರ್ಟಿಕ್ಯುಲರ್ ಟೈಮಲ್ಲಿ.
ಸರ್, ನಂಗೆ ತುಂಬ ಅಂದರೆ ನಂಗೆ ಇಷ್ಟ ನಮ್ಮ ತಾಯಿ, ಮತ್ತೆ ನಾನು ಇಷ್ಟಪಡ್ತಿರೋ ಹುಡುಗಿ ಇರ್ತಾಳೆ ಅಂದ್ಕೊಳ್ಳಿ. ಮತ್ತೆ ಅದು ಬಿಟ್ಟು ನನ್ನ ಡ್ರೈವಿಂಗ್ ಅಂದರೆ ಸುಮ್ ತುಂಬ ಇಷ್ಟ, ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಷ್ಟ. ಸೊ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮ್ಯಾಕ್ಸಿಮಮ್ ಅಂದರೂ ಇವಾಗಿರೋ ರೋಡ್ ಕಂಡೀಷನ್ಸಲ್ಲಿ ನಾವು ಎಂಟೈರ್ ಇಂಡಿಯಾನೂ ಸುತ್ತಕ್ಕಾಗಲ್ಲ, ಕೆಲವೊಂದು ಪ್ಲೇಸಸ್ಗೆ ಅಷ್ಟೇ ಹೋಗ್ಬೋದು. ಅದರಲ್ಲಿ ಕರ್ನಾಟಕ ತುಂಬ ನಮ್ಮ ಟೂರಿಸಂ ಟ್ಯಾಗ್ಲೈನ್ ಇದ್ದಂಗೆ ಕರ್ನಾಟಕದ್ದು ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಅಂತ ಇದೆ. ಸೊ ಹಂಗೆ ಇಬ್ಬರನ್ನೂ ಕರ್ಕೊಂಡು ಸೀದಾ ಕರ್ನಾಟಕ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತೀನಿ. ಕ್ಲೀನಾಗಿ ಲಾಂಗ್ ಡ್ರೈವ್ ಅಂತಾರಲ್ಲ ಆ ಥರ ಎರಡು ಎರಡು ಥರ ಕಾರಲ್ಲಿ ಹೋಗೋಕೆ ಇಷ್ಟ. ಒಂದು ಚೆನ್ನಾಗಿರೋ ಕಾರಲ್ಲಿ, ಒಂದು ಎಸ್ ಯು ಅಲ್ಲಿ, ಒಂದು ಓಪನ್ ಜೀಪಲ್ಲಿ. ಕೆಲವೊಂದು ಇವಾಗ ಮಲೆನಾಡು ಕಡೆ ಎಲ್ಲ ಹೋಗ್ಬಿಟ್ರೆ ಓಪನ್ ಜೀಪಲ್ಲಿ ಹೋಗಿ ಆರಾಮಾಗಿ ಸುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಎಲ್ಲ ಇನ್ನೇನು ಮಾಡೋದಿರಲ್ಲ, ಅವ್ರ ಜೊತೆ ಲಾಸ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಇಷ್ಟ ಆಗುತ್ತೆ.